S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಎರಡರಲ್ಲಿ ಒಂದು ರೈಲು ಸಮಯ ರೂಟ್ ಬದಲಾವಣೆಗೆ ಕೇಂದ್ರ ಸಚಿವ ವಿ ಸೋಮಣ್ಣವರಿಗೆ S news ಮನವಿ. ಕಲ್ಮಂಗಿ ಸರ್ಕಾರಿ ಶಾಲೆಗೆ ಶಾಸಕ ಬಸನಗೌಡ ತುರ್ವಿಹಾಳ್ ಭೇಟಿ, ಮಕ್ಕಳ ಗುಣಮಟ್ಟ ಪರೀಕ್ಷೆ. ಜಿಲ್ಲಾಧಿಕಾರಿಗಳಿಂದ ಬಗಳಾಮುಖಿ ಅಂಬಾಮಠ ಅಂಬಾದೇವಿ ದೇವಸ್ಥಾನ ಕಟ್ಟಡ ಕಾಮಗಾರಿ ವೀಕ್ಷಣೆ. ಪವರ್ ಲೈನ್ ಕೆಳಗಡೆ ಬರುವ ರೈತರ ಜಮೀನಿಗೆ ಪರಿಹಾರ ನೀಡಲು ರೈತ ಸಂಘ ಒತ್ತಾಯ. ಮಲ್ಕಾಪುರ್ ಪ್ರೌಢಶಾಲೆ ವಿದ್ಯಾರ್ಥಿಗಳೊಂದಿಗೆ ಜಿಲ್ಲಾಧಿಕಾರಿಗಳ ಸಂವಾದ.
ವಾರ್ತೆಗಳ ವಿವರ. ನಾಳೆ ಸಿಂಧನೂರು ಬೆಂಗಳೂರು KSR ರೈಲಿಗೆ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರಿಂದ ಹಸಿರು ನಿಶಾನೆ. ಮತ್ತೊಂದು ಟ್ರೈನ್ ಸಿಂಧನೂರಿನಿಂದ ಬೆಂಗಳೂರು ಕಡೆ ಪ್ರಯಾಣ ಬೆಳೆಸಲಿದೆ. ಎರಡರಲ್ಲಿ ಒಂದು ರೈಲು ಬಳ್ಳಾರಿ ಗುಂತ್ಕಲ್ ಮುಖಾಂತರ ಬೇಗನೆ ಬೆಂಗಳೂರು ತಲುಪುವ ಹಾಗೆ ರೂಟ್ ಬದಲಾವಣೆ ಮಾಡಲು S news ಸಾರ್ವಜನಿಕರ ಪರವಾಗಿ ಮನವಿ ಮಾಡುತ್ತಿದೆ.
ನಾಳೆ ಮಧ್ಯಾಹ್ನ 1:30ಕ್ಕೆ ಸಚಿವರು ಹಸಿರು ನಿಶಾನೆ ತೋರಿಸುವ ಮೂಲಕ ಬೆಂಗಳೂರು ಕಡೆಗೆ ಮತ್ತೊಂದು ಟ್ರೈನ್ ಸಂಚರಿಸಲಿದೆ. ಮಧ್ಯಾಹ್ನ 1:30ಕ್ಕೆ ಸಿಂಧನೂರಿನಿಂದ ಹೊರಟ ರೈಲು ಮರುದಿನ ಬೆಳಗ್ಗೆ 3:55ಕ್ಕೆ ಬೆಂಗಳೂರು ಸಿಟಿ ತಲುಪಲಿದೆ. ಈ ಮೊದಲಿದ್ದ ಬೆಂಗಳೂರು ಟ್ರೈನ್ ಸಂಜೆ 5ಕ್ಕೆ ಸಿಂಧನೂರು ಬಿಟ್ಟು ಬೆಳಗ್ಗೆ 8ರ ನಂತರ ಬೆಂಗಳೂರು ಯಶವಂತಪುರ ತಲುಪುತ್ತಿತ್ತು. ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋದ ಹಾಗೆ ಅನ್ನುವ ಗಾದೆಯಂತೆ ಈ ರೈಲು ಸುತ್ತಿಕೊಂಡು ಬೆಂಗಳೂರು ತಲುಪುತ್ತಿತ್ತು. ಇದರ ಸಮಯ ಮತ್ತು ರೂಟ್ ಬದಲಿಸುವಂತೆ ಸಾರ್ವಜನಿಕರ, ಶಾಸಕರ ಒತ್ತಡವಿದ್ದರೂ ಕಿವಿಗೊಡದ ರೈಲ್ವೆ ಇಲಾಖೆ ಈಗ ಮತ್ತೊಂದು ಸುತ್ತಿಕೊಂಡು ಬೆಂಗಳೂರು ತಲುಪುವ ರೈಲು ಸಿಂಧನೂರಿಗೆ ನೀಡಿದೆ. ಯಶವಂತಪುರ ರೈಲು ಕಡೂರು, ಬೀರೂರು ಮುಟ್ಟಿಕೊಂಡು ಬೆಂಗಳೂರು ತಲುಪುತ್ತಿತ್ತು. ಇದು ಹುಬ್ಬಳ್ಳಿ, ದಾವಣಗೆರೆ ಮುಟ್ಟಿಕೊಂಡು ಬೆಂಗಳೂರು ತಲುಪಲಿದೆ. ರಾತ್ರಿ 10ರ ಮೇಲೆ ಬಸ್ ಪ್ರಯಾಣ ಮಾಡಿದರೂ ಬೆಳಗ್ಗೆ 6 ಅಥವಾ 7ಕ್ಕೆ ಬೆಂಗಳೂರು ತಲುಪುವ ಸಾರ್ವಜನಿಕರಿಗೆ ಈಗ ಪ್ರಾರಂಭವಾಗುವ ಮತ್ತೊಂದು ರೈಲು ಎಷ್ಟು ಉಪಯೋಗ ಆಗುತ್ತದೋ ದೇವರೇ ಬಲ್ಲ. ನಮ್ಮಲ್ಲಿ ರಿಸರ್ವೇಷನ್ ಸೌಲಭ್ಯವೂ ಇಲ್ಲ. ಇದು ಕೂಡಲೇ ಆಗಬೇಕು. ರಸ್ತೆ ಇನ್ನೂ ಆಗಿಲ್ಲ, ಆಗಬೇಕು. ಮತ್ತು ಎರಡರಲ್ಲಿ ಒಂದು ರೈಲು ಬಳ್ಳಾರಿ ಗುಂತ್ಕಲ್ ಮುಖಾಂತರ ಬೇಗನೆ ಬೆಂಗಳೂರು ತಲುಪುವ ಹಾಗೆ ರೂಟ್ ಬದಲಿಸಲು ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರಲ್ಲಿ ಎಸ್ ನ್ಯೂಸ್ನ ಕಳಕಳಿಯ ಮನವಿ.
ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್ ಅವರು ತಾಲೂಕಿನ ಕಲ್ಮಂಗಿ ಗ್ರಾಮದ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಮಕ್ಕಳ ಬುದ್ಧಿಮಟ್ಟವನ್ನು ಮಗ್ಗಿ ಹೇಳಿಸುವ ಮೂಲಕ ಪರೀಕ್ಷಿಸಿದರು.
ಶಾಸಕರು ಮಕ್ಕಳೊಂದಿಗೆ ಕೆಲ ಹೊತ್ತು ಕಳೆಯುವ ಮೂಲಕ ಅವರನ್ನು ಮಕ್ಕಳೇ ಶಾಲೆಗೆ ಬಂದ ತಕ್ಷಣ ಏನೇನು ಕೆಲಸ ಮಾಡುತ್ತೀರಿ ಎಂದು ವಿಚಾರಿಸಿದರು. ಮಕ್ಕಳು ಕಸಗೂಡಿಸುತ್ತೇವೆ ಎಂದು ಹೇಳಿದ್ದಾರೆ. ಮುಖ್ಯ ಶಿಕ್ಷಕರಿಗೆ ವಿಚಾರಿಸಿ ಮಕ್ಕಳ ಕೈಲಿ ಕಸ ಗುಡಿಸಬಹುದಾ, ಇದು ಸರ್ಕಾರದಲ್ಲಿ ರೂಲ್ಸ್ ಇದೆಯಾ ಎಂದು ಕೇಳಿದಾಗ ತಬ್ಬಿಬ್ಬಾದ ಮುಖ್ಯ ಶಿಕ್ಷಕರು ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ವಿದ್ಯೆ ಕಲಿಸಿ ಜೊತೆಗೆ ಶೈಕ್ಷಣಿಕವಾಗಿ ಮುಂದುವರಿಯಲು ಸಹಕರಿಸಿ ಉತ್ತಮ ಫಲಿತಾಂಶ ಬರುವ ಹಾಗೆ ಶಿಕ್ಷಕರು ಗಮನ ಕೊಡಿ ಎಂದರು. ಸರ್ಕಾರ ಕಲ್ಯಾಣ ಕರ್ನಾಟಕಕ್ಕಾಗಿ ಶಿಕ್ಷಣಕ್ಕಾಗಿ ಸಾವಿರಾರು ಕೋಟಿ ಅನುದಾನ ಕೊಡುತ್ತಿದೆ. ಸದುಪಯೋಗ ಪಡೆದುಕೊಂಡು ಶಾಲೆಯಲ್ಲಿ ಮೂಲಭೂತ ಸೌಕರ್ಯ ಸರಿಪಡಿಸಿ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದಂತೆ ನೋಡಿಕೊಳ್ಳಿ ಎಂದು ಮುಖ್ಯ ಶಿಕ್ಷಕರಿಗೆ ತಿಳಿಸುತ್ತಾ ಹಾಗೆ ಬಿಸಿಯೂಟ ನೌಕರರ ಜೊತೆ ಮಾತನಾಡುತ್ತಾ ಸ್ವಚ್ಛತೆ ಕಾಪಾಡಿ ದಿನನಿತ್ಯ ಟೈಮ್ ಸರಿಗೆ ಊಟ ಕೊಡಿ ಎಂದರು.
ಈ ವೇಳೆ ಶಾಲೆಯ ಪ್ರಭಾರಿ ಮುಖ್ಯಗುರು, ಶಿಕ್ಷಕರು ಮತ್ತು ಗ್ರಾಮಸ್ಥರು, ಕಾಂಗ್ರೆಸ್ ಕಾರ್ಯಕರ್ತರು ಇದ್ದರು.
ತಾಲೂಕಿನ ಸುಪ್ರಸಿದ್ಧ ಬಗಳಾಮುಖಿ ಅಂಬಾಮಠ ಅಂಬಾದೇವಿ ದೇವಸ್ಥಾನಕ್ಕೆ ಇಂದು ಜಿಲ್ಲಾಧಿಕಾರಿಗಳು ಭೇಟಿ ನೀಡಿ ನೂತನ ಅಂಬಾದೇವಿ ದೇವಸ್ಥಾನದ ಕಟ್ಟಡ ಕಾಮಗಾರಿಯನ್ನು ವೀಕ್ಷಿಸಿ ಸರಿಯಾಗಿ ಕಾರ್ಯನಿರ್ವಹಿಸಲು ಇಂಜಿನಿಯರ್, ಗುತ್ತಿಗೆದಾರರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು ಬಗಳಮುಖಿ ಅಂಬಾದೇವಿ ದರ್ಶನ ಪಡೆದು ನಂತರ ಅಂಬಾಮಠ ದೇವಸ್ಥಾನ ಕಟ್ಟಡ ಕಾಮಗಾರಿ ವೀಕ್ಷಣೆ ಮಾಡಿ ಸೂಕ್ತ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಯಾವ ಯಾವ ಕಟ್ಟಡಗಳನ್ನು ಮುಗಿಸಬೇಕೆಂಬ ನಿಯಮ ಇಟ್ಟುಕೊಂಡಿದ್ದೀರೋ ಅದರ ಪ್ರಕಾರ ನಿಯಮಾನುಸಾರವಾಗಿ ಕಾರ್ಯ ಮುಗಿಸಿ ಯಾವುದೇ ರೀತಿಯಲ್ಲಿ ಕಳಪೆ ಮಟ್ಟದ ಕಾಮಗಾರಿ ಮಾಡದೆ ಸರ್ಕಾರ ನೀಡಿದ ಅನುದಾನ ಬಳಸಿಕೊಂಡು ನೂತನ ದೇವಸ್ಥಾನ ಕಟ್ಟಡ ಸಾಗಲಿ ಎಂದು ಇಂಜಿನಿಯರ್, ಗುತ್ತಿಗೆದಾರರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಂತರ ಸಾಲ್ಗುಂದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕುಂದುಕೊರತೆ ವಿಚಾರಿಸಿ ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿಯಲ್ಲಿ ಸೂಕ್ತ ಚಿಕಿತ್ಸೆ ದೊರೆಯಬೇಕು, ಟೈಮಿಗೆ ಸರಿಯಾಗಿ ಎಲ್ಲ ವೈದ್ಯರು ಇರಬೇಕು ಎಂದು ಸೂಚಿಸಿ ನಗರದ ಬಿಸಿಎಂ ವಸತಿ ನಿಲಯ, ಫಾರೆಸ್ಟ್ ಆಫೀಸ್ ಹತ್ತಿರ ಇರುವ ವಿದ್ಯಾರ್ಥಿನಿಯರ ವಸತಿ ನಿಲಯ ಹಾಗೂ ಮಲ್ಲದಗುಡ್ಡ ಗ್ರಾಮದ ಸರ್ಕಾರಿ ಶಾಲೆ ಮತ್ತು ತಹಸೀಲ್ದಾರ್ ಕಚೇರಿಗೆ ಆಗಮಿಸಿ ಕೇಂದ್ರೀಯ ವಿದ್ಯಾಲಯ ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಇನ್ಗೋಡ, ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ Basalingappa Huded, DYSP BS Talawar, PI Durgappa ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಇದ್ದರು.
ಸುಲ್ತಾನಪುರ ಗ್ರಾಮದಲ್ಲಿ ರೇಸ್ ಪವರ್ ಇನ್ಫ್ರಾ ಲಿಮಿಟೆಡ್ ರೈತರಿಗೆ ವಂಚಿಸಿದೆ. ಸೋಲಾರ್ ಪಾಯಿಂಟ್ನಿಂದ ಜವಳಗೆರ ಕೆಇಬಿಗೆ ಹೋಗಿರುವ ಪವರ್ ಲೈನ್ ಕಂಬಕ್ಕೆ ಮಾತ್ರ ಪರಿಹಾರ ನೀಡಿದ್ದು, ಪವರ್ ಲೈನ್ ಕೆಳಗಡೆ ಬರುವ ಜಮೀನಿಗೆ ಪರಿಹಾರ ನೀಡಿಲ್ಲ. ಪರಿಹಾರ ನೀಡಲು ಒತ್ತಾಯಿಸಿ ಡಿಸಿ ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು.
ತಾಲೂಕಿನ ಸುಲ್ತಾನ್ಪುರ ಗ್ರಾಮದ ರೈತರು ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗೂಡಿಹಾಳ್ ನೇತೃತ್ವದಲ್ಲಿ ಇಂದು ರಾಯಚೂರಿಗೆ ತೆರಳಿ ತಮಗಾದ ಅನ್ಯಾಯದ ಕುರಿತು ಎಡಿಸಿ ಶಿವಾನಂದ ಭಜಂತ್ರಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಗ್ರಾಮದಲ್ಲಿ Race Power Infra Limited company ತಮ್ಮ ಸೋಲಾರ್ ಪಾಯಿಂಟ್ ಮೂಲಕ ವಿದ್ಯುತ್ತನ್ನು ಜವಳಗೆರೆ ಕೆಇಬಿಗೆ ಸರಬರಾಜು ಮಾಡಲು ಪವರ್ ಲೈನ್ ಎಳೆದಿದ್ದು, ಈ ಕಂಪನಿ ಕೇವಲ ಕಂಬಕ್ಕೆ ಮಾತ್ರ ಪರಿಹಾರ ನೀಡಿದ್ದು, ಲೈನ್ ಕೆಳಗಡೆ ಬರುವ ಜಮೀನಿಗೆ ಪರಿಹಾರ ನೀಡಿಲ್ಲ. ತಮ್ಮ ಜಮೀನಿಗೆ ಪಕ್ಕದಲ್ಲಿ ಈ ರೈಲ್ವೆ ಹಳಿ ಹಾದು ಹೋಗುತ್ತಿರುವ ನಿಮಿತ್ತ ಉತ್ತಮ ಬೆಲೆ ಬಂದಿದೆ. ಹೀಗಾಗಿ ಉಚಿತವಾಗಿ ಪವರ್ ಲೈನ್ ಹಾಕಲು ನಾವು ಬಿಡುವುದಿಲ್ಲ. ಸೂಕ್ತ ಪರಿಹಾರ ನೀಡಿದಲ್ಲಿ ಮಾತ್ರ ನಾವು ಅವಕಾಶ ನೀಡುತ್ತೇವೆ. ತಾವು ಕಂಪನಿಯವರನ್ನು ಕರೆಯಿಸಿ ಮಾತನಾಡಿ ಸೂಕ್ತ ಪರಿಹಾರ ದೊರಕುವಂತೆ ಮಾಡಲು ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜವಳಗೆರೆ ಗ್ರಾಮದ ಪಂಪಣ್ಣ, ರಾಜಸಾಬ್, ದುರ್ಗಪ್ಪ, ಮಾಳಪ್ಪ, ಕೆಂಚಪ್ಪ, ಗಂಗಾಧರ್, ಸುಲ್ತಾನ್ಪುರ ಗ್ರಾಮದ ಹನುಮಂತಪ್ಪ, ಪನ್ನೂರ್, ಮಲ್ಲಯ್ಯ, ವೀರೇಶ್ ಸೇರಿದಂತೆ ಅನೇಕರಿದ್ದರು.
ಸರ್ಕಾರಿ ಪ್ರೌಢಶಾಲೆ ಮಲ್ಕಾಪುರ್ಗೆ ಇಂದು ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಮತ್ತು ತಹಸೀಲ್ದಾರಾದ ಅರುಣ್ ಕುಮಾರ್ ದೇಸಾಯಿ ಅವರು ಭೇಟಿ ಮಾಡಿ ಶೈಕ್ಷಣಿಕ ಗುಣಮಟ್ಟ ಹಾಗೂ ವಿದ್ಯಾರ್ಥಿಗಳ ಹಾಜರಾತಿ, ಬಿಸಿಯೂಟ ಮೆನು, ಸ್ವಚ್ಛತೆ ಕುರಿತು ಪರಿಶೀಲಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇಂದು ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಮತ್ತು ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಮಲ್ಕಾಪುರಕ್ಕೆ ಭೇಟಿ ನೀಡಿ ಶಾಲೆಯ ಬಿಸಿ ಊಟದ ಅಡುಗೆ ಕೋಣೆ, ದಾಸ್ತಾನು, ಸ್ವಚ್ಛತೆ ಮತ್ತು ಮೆನು ಕುರಿತು ಪರಿಶೀಲಿಸಿದರು. ಉತ್ತಮ ನಿರ್ವಹಣೆಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ನಂತರ ದಾಖಲಾತಿ ಹಾಜರಾತಿ ಕುರಿತು ಪರೀಕ್ಷಿಸಿದರು. ಪ್ರತಿಯೊಂದು ಶಾಲಾ ಕೊಠಡಿಗೆ ಹೋಗಿ ಮಕ್ಕಳೊಂದಿಗೆ ಸಂವಾದ ಮಾಡಿದರು. ತಮ್ಮ ವಿದ್ಯಾರ್ಥಿ ಜೀವನ, ಶಿಕ್ಷಕರೊಂದಿಗಿನ ಅವರ ಸಂಬಂಧ ಕುರಿತು ಮಕ್ಕಳಿಗೆ ಹೇಳುವ ಮೂಲಕ ಸತತ ಅಭ್ಯಾಸದಲ್ಲಿ ತೊಡಗಿರಬೇಕು ಎಂದರು. ಶಾಲಾ ಆಟದ ಮೈದಾನ, ಅಪೂರ್ಣಗೊಂಡಿರುವ ಕಾಂಪೌಂಡ್ ಕುರಿತು ಮಾಹಿತಿ ಪಡೆದರು. ಶಾಲೆಯಲ್ಲಿ ಸಿಸಿಟಿವಿಯ ಕಣ್ಗಾವಲಿನಲ್ಲಿ ವಿದ್ಯಾರ್ಥಿಗಳಿಗೆ ಘಟಕ ಪರೀಕ್ಷೆ ಹಾಗೂ ತರಗತಿ ನಿರ್ವಹಣೆ ಮಾಡುತ್ತಿರುವುದನ್ನು ಪ್ರಶಂಸಿಸಿದರು. ಕಳೆದ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿನ ವಿದ್ಯಾರ್ಥಿಗಳ ಸಾಧನೆ ಕುರಿತು ಮಾಹಿತಿ ತಿಳಿದುಕೊಂಡರು. ಈ ಸಂದರ್ಭದಲ್ಲಿ ಪ್ರಭಾರಿ ಬಿಇಒ ಬಸವಲಿಂಗಪ್ಪ ಸೇರಿದಂತೆ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಇದ್ದರು.
ಆಮೇಲೆ ಕ್ಯಾನ್ಸರ್ ರೋಗ ಎಲ್ಲ ನೋಡೋ ಡಾಕ್ಟರು ಆ ಥರ ಎಲ್ಲ ಮೇಲ್ ಬಂದಿದ್ದಾರೆ. ತುಂಬ ಜನ IAS, KAS, IPS ಎಲ್ಲ ಆಗಿದ್ದಾರೆ, ಪೊಲೀಸ್ ಅಧಿಕಾರಿಗಳಾಗಿದ್ದಾರೆ, ಲಾಯರ್ಸ್ ಆಗಿದ್ದಾರೆ. ನೀವು ಅವ್ರ ಥರ ಆಗ್ಬೇಕು ತಾನೇ? ಆಗ್ಬೇಕಾ ಆಗ್ಬಾರ್ದಾ? ಮತ್ತೆ ಅದಕ್ಕೆ ಏನು ಮಾಡಬೇಕು? ಸೊ ಇನ್ಮೇಲಿಂದ ಚೆನ್ನಾಗಿ ಓದಬೇಕು. ಮನೆಗೆ ಹೋಗಿ ಎಲ್ಲ ಮರ್ತು ಬಿಡೋದಲ್ಲ. ಮನೆಯಲ್ಲೂ ನೀವು ಶಾಲೆಯಲ್ಲೂ ಓದಬೇಕು, ಮನೆಯಲ್ಲೂ ಓದಿದ್ರಷ್ಟೇ ನಿಮಗೆ ಇಂಪ್ರೂವ್ ಆಗುತ್ತೆ. ಈಗ ಇನ್ನೆರಡು ಮೂರು ವರ್ಷ ತುಂಬ ಇಂಪಾರ್ಟೆಂಟ್. ಈಗ 9ನೇ ಕ್ಲಾಸಲ್ಲಿ ಇದ್ದೀರಾ, 9ನೇ ಕ್ಲಾಸು, 10ನೇ ಕ್ಲಾಸು, 11, 12, ಈ 4 ವರ್ಷ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ನೀವು ಜೀವನದಲ್ಲಿ ಮೇಲ್ ಬರ್ತೀರಾ ಇಲ್ವಾ ಅಂತ ಈ 4 ವರ್ಷ ನಿರ್ಧಾರ ಆಗುತ್ತೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಎರಡರಲ್ಲಿ ಒಂದು ರೈಲು ಸಮಯ, ರೂಟ್ ಬದಲಾವಣೆಗೆ ಕೇಂದ್ರ ಸಚಿವ ವಿ.ಸೋಮಣ್ಣರಿಗೆ S NEWS ಮನವಿ. ಕಲ್ಮಂಗಿ ಸರ್ಕಾರಿ ಶಾಲೆಗೆ ಶಾಸಕ ಬಸನಗೌಡ ತುರ್ವಿಹಾಳ್ ಭೇಟಿ, ಮಕ್ಕಳ ಗುಣಮಟ್ಟ ಪರೀಕ್ಷೆ. ಜಿಲ್ಲಾಧಿಕಾರಿಗಳಿಂದ ಬಗಳಾಮುಖಿ ಅಂಬಾಮಠ ಅಂಬಾದೇವಿ ದೇವಸ್ಥಾನ ಕಟ್ಟಡ ಕಾಮಗಾರಿ ವೀಕ್ಷಣೆ. ಪವರ್ ಲೈನ್ ಕೆಳಗಡೆ ಬರುವ ರೈತರ ಜಮೀನಿಗೆ ಪರಿಹಾರ ನೀಡಲು ರೈತ ಸಂಘ ಒತ್ತಾಯ. ಮಲ್ಕಾಪುರ್ ಪ್ರೌಢಶಾಲೆ ವಿದ್ಯಾರ್ಥಿಗಳೊಂದಿಗೆ ಜಿಲ್ಲಾಧಿಕಾರಿಗಳ ಸಂವಾದ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.